ಆ ಜಾತಿ ಶ್ರೇಷ್ಠ, ಈ ಜಾತಿ ಕನಿಷ್ಠ ಎಂಬ ವಿಷ ವರ್ತುಲವನ್ನ ಸೃಷ್ಟಿಕೊಂಡಿರುವವರು ಯಾರು ಎಂಬ ಬಗ್ಗೆ ಸೇನಾಧಿಕಾರಿ ಭವ್ಯ ನರಸಿಂಹಮೂರ್ತಿ ಅದ್ಭುತವಾಗಿ ಮಾತನಾಡಿದ್ದಾರೆ, ಕೇಳಿ. ದೇಶದ ಹೆಮ್ಮೆಯ ಪುತ್ರಿ ಎನಿಸಿಕೊಂಡವರು ಭವ್ಯ ನರಸಿಂಹಮೂರ್ತಿ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ರಾಷ್ಟ್ರೀಯ ಸಹ ಸಂಚಾಲಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದ ಭವ್ಯ ಅವರು ಕಳೆದ ವರ್ಷ ಜೂನ್ನಲ್ಲಿ ಸೇನಾ ಅಧಿಕಾರಿಯಾಗಿ ನೇಮಕಗೊಂಡಿದ್ದಾರೆ. ದೇಶ ಸೇವೆ ಮಾಡಲು ಅವಕಾಶ, ಭಾರತೀಯ ನಾಗರಿಕರು ನಾಗರಿಕ ವೃತ್ತಿಯ ಜೊತೆ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಲು ಪ್ರಾದೇಶಿಕ ಸೇನೆ ಅವಕಾಶ ಮಾಡಿಕೊಡ್ತಾ ಇದೆ. ಅಂಥವರಲ್ಲಿ ಒಬ್ಬರು ಭವ್ಯ. ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ನಡೆದ ಪರೀಕ್ಷೆಯಲ್ಲಿ ದಕ್ಷಿಣ ಭಾರತದಿಂದ ಆಯ್ಕೆಯಾದ ಏಕೈಕ ಮಹಿಳಾ ಪ್ರಾದೇಶಿಕ ಸೇನಾ ಅಧಿಕಾರಿ ಎನ್ನುವ ಹೆಗ್ಗಳಿಕೆ ಇವರದ್ದು. ಪ್ರಾದೇಶಿಕ ಸೇನೆಯಲ್ಲಿ ಕಮಿಷನ್ಡ್ ಆಫೀಸರ್ ಆಗಿ ಇವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಆರಂಭದಲ್ಲಿಯೇ ಭವ್ಯ ನರಸಿಂಹಮೂರ್ತಿ ಅವರನ್ನ ಭಾರತ ಪಾಕಿಸ್ತಾನ ಗಡಿ ಪ್ರದೇಶದಲ್ಲಿರುವ ಭಾರತೀಯ ಸೇನೆಯ ಘಟಕದಲ್ಲಿ ತರಬೇತಿ ಪಡೆದು ಲೆಫ್ಟಿನೆಂಟ್ ಆಗಿ ನಿಯೋಜನೆ ಮಾಡಲಾಗಿದೆ ಕೂಡ. ಇವರಿಗೆ ದೇಶದಲ್ಲಿ ತಾಂಡವವಾಡುತ್ತಿರುವ ಜಾತಿಯ ಬಗ್ಗೆ ಅದ್ಭುತವಾಗಿ ಮಾತನಾಡಿರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದೆಲ್ಲ ಜಾತಿ ಜಾತಿಯ ನಡುವೆಯೇ ಬಡಿದಾಟ ನಡೀತಾ ಇರೋದು ಹೊಸ ವಿಷಯವೇನಲ್ಲ. ತಲತಲಾಂತರಗಳಿಂದ ನಡೆದುಕೊಂಡು ಬಂದಿರುವ ಈ ಜಾತಿ ಪದ್ಧತಿಯನ್ನ ಹುಟ್ಟು ಹಾಕಿದವರು ಯಾರು ಎಂಬ ವಿಷಯ ಬಂದಾಗಲೆಲ್ಲ ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂಡಿಸೋದು, ಇದನ್ನೇ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ ಮಾಡಿಕೊಂಡಿರೋದು, ಜಾತಿ ಧರ್ಮದ ನಡುವಿನ ವೈಷಮ್ಯವನ್ನ ತಣ್ಣಗಾಗಲು ಬಿಡದೆ ಇರೋದು ಕೂಡ ಎಲ್ಲರಿಗೂ ಗೊತ್ತಿರುವಂಥದ್ದೇ ವಿಷಯವಾಗಿದೆ. ಆದರೆ ಆ ಜಾತಿ ಶ್ರೇಷ್ಠ, ಈ ಜಾತಿ ಕನಿಷ್ಠ ಎಂದು ತಮ್ಮನ್ನ ತಾವೇ ಹೇಳಿಕೊಂಡು ತಿರುಗೋದು, ಆ ಮೂಲಕ ಆಯಾ ಜಾತಿಗಳ ಬಗ್ಗೆ ತಾವೇ ಭ್ರಮೆಯನ್ನ ಸೃಷ್ಟಿಗೊಳಿಸುತ್ತಾ ತಮ್ಮ ಜಾತಿಗಳ ಬಗ್ಗೆ ತಾವೇ ಹಳಿದು ಹೋಗುತ್ತಿರುವ ಮನಸ್ಥಿತಿಯ ಬಗ್ಗೆ ಚಿಂತನೆಗೆ ಹಚ್ಚುವಂತೆ ಮಾಡಿದೆ. ಅಷ್ಟಕ್ಕೂ ಭವ್ಯ ಅವರ ಮಾತಲ್ಲೇ ಹೇಳೋದಾದರೆ, ಹಲವಾರು ಕಡೆಗಳಲ್ಲಿ ನನ್ನನ್ನು ನೋಡಿದ ತಕ್ಷಣ ಬ್ರಾಹ್ಮಿನ್ಸಾ ಹೌದಾ ಎಂದು ಕೇಳ್ತಾರೆ. ಅಲ್ಲ ಎಂದಾಗ ನೀವು ನೋಡಲು ಬ್ರಾಹ್ಮಿನ್ಸ್ ತರ ಇದ್ದೀರಿ ಅಂತಾರೆ. ಇಲ್ಲವೇ ನಿಮ್ಮ ಹೆಸರಿನ ಮುಂದೆ ನರಸಿಂಹಮೂರ್ತಿ ಎಂದು ಇದೆಯಲ್ಲ, ಅದಕ್ಕೆ ಹಾಗೆ ಅಂದ್ಕೊಂಡ್ವಿ ಅಂತಾರೆ. ಇವೆಲ್ಲ ನೀವು ಓದಿದ್ದೀರಲ್ಲ, ಅದಕ್ಕೆ ಹಾಗೆ ತಿಳಿದುಕೊಂಡ್ವಿ ಅಂತಾರೆ. ನಾನು ಅಲ್ಲ ಎಂದಾಗ ಅಷ್ಟೇ ಖುಷಿಯ ಮುಖದಲ್ಲೇ ಹೋ ಹೌದಾ, ನೀವು ಬ್ರಾಹ್ಮಿನ್ ಅಂದುಕೊಂಡಿದ್ವಿ ಅಂತಾರೆ. ಅವರ ಮುಖದಲ್ಲೇ ಆಗ ಖುಷಿ ಕಾಣುತ್ತದೆ ಎಂದು ಭವ್ಯ ಮಾತು. ನಂತರ ದಲಿತರ ವಿಷಯಕ್ಕೆ ಬಂದ ಭವ್ಯ ಅವರು, ಹತ್ರಾಸ್ನಲ್ಲಿ ದಲಿತ ಹೆಣ್ಣು ಮಗಳ ಮೇಲೆ ನಡೆದ ಅತ್ಯಾಚಾರ ಪ್ರಕರಣದ ಸಂದರ್ಭದಲ್ಲಿ ನಾನು ಭಾಷಣ ಮಾಡಿದೆ. ಹೆಚ್ಚಿನ ರೇಪ್ಗಳು ದಲಿತರ ಮೇಲೆ ಏಕೆಯಾಗುತ್ತದೆ ಎಂಬ ಬಗ್ಗೆ ಕೇಳಿದೆ. ಯಾಕಂದ್ರೆ ಆ ವಿಷಯ ನನ್ನ ತುಂಬಾ ದುಃಖಿತಳನ್ನಾಗಿಸಿತ್ತು. ಭಾಷಣ ಮುಗಿದ ಬಳಿಕ ಒಬ್ಬಾತ ನನಗೆ ನೀವು ದಲಿತರಾ ಎಂದು ಕೇಳಿದ. ನಾನು ಅಲ್ಲ ಎಂದೆ. ಆಗ ಆತ ಸರಿ ಕ್ಷಮಿಸಿಬಿಡಿ, ನಾನು ಹಾಗೆ ಅಂದುಕೊಂಡೆ ಎಂದ ಎಂದಿರುವ ಭವ್ಯ ಅವರು, ಆಗ ಬ್ರಾಹ್ಮಿನ್ಸ್ ಎಂದುಕೊಂಡೆ ಎಂದಾಗ ಇದ್ದ ಸಂತೋಷ ಈಗ ದಲಿತಳು ಅಲ್ಲ ಎಂದ ತಕ್ಷಣ ಸಾರಿ ಹೇಳುವಂಥದ್ದು ಏನಾಯಿತು ಎಂದು ಪ್ರಶ್ನಿಸಿದ್ದಾರೆ. ಆ ಮೂಲಕ ನಮ್ಮ ನಮ್ಮ ಜಾತಿಯನ್ನ ನಾವೇ ಇದು ಹೀಗೆ ಅದು ಹಾಗೆ ಎಂದು ಚೌಕಟ್ಟು ಹಾಕಿಕೊಂಡಿರುತ್ತೇವಲ್ಲವೇ, ನಮ್ಮ ಜಾತಿಯ ಬಗ್ಗೆ ಹೆಮ್ಮೆಯಿಂದ ಇರುವ ಬದಲು ನಾವೇ ಯಾಕೆ ಆ ರೀತಿ ಮಾಡಬೇಕು ಎಂಬುದಾಗಿ ಪರೋಕ್ಷವಾಗಿ ಹೇಳಿದ್ದಾರೆ. ಅಂಬೇಡ್ಕರ್ ಸೇನೆ ಉಡುಪಿ ಜಿಲ್ಲೆ ಎನ್ನುವ ಎಫ್ಬಿಯಲ್ಲಿ ಇದು ಶೇರ್ ಆಗಿದೆ. ಇದೇ ವಿಡಿಯೋದಲ್ಲಿ ಭವ್ಯ ಅವರು ಸಂವಿಧಾನದ ಕುರಿತು ಮಾತನಾಡಿದ್ದಾರೆ. ಆ ಜಾತಿ ಶ್ರೇಷ್ಠ, ಈ ಜಾತಿ ಕನಿಷ್ಠ ಎಂಬ ವಿಷ ವರ್ತುಲವನ್ನ ಸೃಷ್ಟಿಕೊಂಡಿರುವವರು ಯಾರು ಎಂಬ ಬಗ್ಗೆ ಸೇನಾಧಿಕಾರಿ ಭವ್ಯ ನರಸಿಂಹಮೂರ್ತಿ ಅದ್ಭುತವಾಗಿ ಮಾತನಾಡಿದ್ದಾರೆ, ಕೇಳಿ. ದೇಶದ ಹೆಮ್ಮೆಯ ಪುತ್ರಿ ಎನಿಸಿಕೊಂಡವರು ಭವ್ಯ ನರಸಿಂಹಮೂರ್ತಿ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ರಾಷ್ಟ್ರೀಯ ಸಹ ಸಂಚಾಲಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದ ಭವ್ಯ ಅವರು ಕಳೆದ ವರ್ಷ ಜೂನ್ನಲ್ಲಿ ಸೇನಾ ಅಧಿಕಾರಿಯಾಗಿ ನೇಮಕಗೊಂಡಿದ್ದಾರೆ. ದೇಶ ಸೇವೆ ಮಾಡಲು ಅವಕಾಶ, ಭಾರತೀಯ ನಾಗರಿಕರು ನಾಗರಿಕ ವೃತ್ತಿಯ ಜೊತೆ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಲು ಪ್ರಾದೇಶಿಕ ಸೇನೆ ಅವಕಾಶ ಮಾಡಿಕೊಡ್ತಾ ಇದೆ. ಅಂಥವರಲ್ಲಿ ಒಬ್ಬರು ಭವ್ಯ. ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ನಡೆದ ಪರೀಕ್ಷೆಯಲ್ಲಿ ದಕ್ಷಿಣ ಭಾರತದಿಂದ ಆಯ್ಕೆಯಾದ ಏಕೈಕ ಮಹಿಳಾ ಪ್ರಾದೇಶಿಕ ಸೇನಾ ಅಧಿಕಾರಿ ಎನ್ನುವ ಹೆಗ್ಗಳಿಕೆ ಇವರದ್ದು. ಪ್ರಾದೇಶಿಕ ಸೇನೆಯಲ್ಲಿ ಕಮಿಷನ್ಡ್ ಆಫೀಸರ್ ಆಗಿ ಇವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಆರಂಭದಲ್ಲಿಯೇ ಭವ್ಯ ನರಸಿಂಹಮೂರ್ತಿ ಅವರನ್ನ ಭಾರತ ಪಾಕಿಸ್ತಾನ ಗಡಿ ಪ್ರದೇಶದಲ್ಲಿರುವ ಭಾರತೀಯ ಸೇನೆಯ ಘಟಕದಲ್ಲಿ ತರಬೇತಿ ಪಡೆದು ಲೆಫ್ಟಿನೆಂಟ್ ಆಗಿ ನಿಯೋಜನೆ ಮಾಡಲಾಗಿದೆ ಕೂಡ. ಇವರಿಗೆ ದೇಶದಲ್ಲಿ ತಾಂಡವವಾಡುತ್ತಿರುವ ಜಾತಿಯ ಬಗ್ಗೆ ಅದ್ಭುತವಾಗಿ ಮಾತನಾಡಿರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದೆಲ್ಲ ಜಾತಿ ಜಾತಿಯ ನಡುವೆಯೇ ಬಡಿದಾಟ ನಡೀತಾ ಇರೋದು ಹೊಸ ವಿಷಯವೇನಲ್ಲ. ತಲತಲಾಂತರಗಳಿಂದ ನಡೆದುಕೊಂಡು ಬಂದಿರುವ ಈ ಜಾತಿ ಪದ್ಧತಿಯನ್ನ ಹುಟ್ಟು ಹಾಕಿದವರು ಯಾರು ಎಂಬ ವಿಷಯ ಬಂದಾಗಲೆಲ್ಲ ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂಡಿಸೋದು, ಇದನ್ನೇ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ ಮಾಡಿಕೊಂಡಿರೋದು, ಜಾತಿ ಧರ್ಮದ ನಡುವಿನ ವೈಷಮ್ಯವನ್ನ ತಣ್ಣಗಾಗಲು ಬಿಡದೆ ಇರೋದು ಕೂಡ ಎಲ್ಲರಿಗೂ ಗೊತ್ತಿರುವಂಥದ್ದೇ ವಿಷಯವಾಗಿದೆ. ಆದರೆ ಆ ಜಾತಿ ಶ್ರೇಷ್ಠ, ಈ ಜಾತಿ ಕನಿಷ್ಠ ಎಂದು ತಮ್ಮನ್ನ ತಾವೇ ಹೇಳಿಕೊಂಡು ತಿರುಗೋದು, ಆ ಮೂಲಕ ಆಯಾ ಜಾತಿಗಳ ಬಗ್ಗೆ ತಾವೇ ಭ್ರಮೆಯನ್ನ ಸೃಷ್ಟಿಗೊಳಿಸುತ್ತಾ ತಮ್ಮ ಜಾತಿಗಳ ಬಗ್ಗೆ ತಾವೇ ಹಳಿದು ಹೋಗುತ್ತಿರುವ ಮನಸ್ಥಿತಿಯ ಬಗ್ಗೆ ಚಿಂತನೆಗೆ ಹಚ್ಚುವಂತೆ ಮಾಡಿದೆ. ಅಷ್ಟಕ್ಕೂ ಭವ್ಯ ಅವರ ಮಾತಲ್ಲೇ ಹೇಳೋದಾದರೆ, ಹಲವಾರು ಕಡೆಗಳಲ್ಲಿ ನನ್ನನ್ನು ನೋಡಿದ ತಕ್ಷಣ ಬ್ರಾಹ್ಮಿನ್ಸಾ ಹೌದಾ ಎಂದು ಕೇಳ್ತಾರೆ. ಅಲ್ಲ ಎಂದಾಗ ನೀವು ನೋಡಲು ಬ್ರಾಹ್ಮಿನ್ಸ್ ತರ ಇದ್ದೀರಿ ಅಂತಾರೆ. ಇಲ್ಲವೇ ನಿಮ್ಮ ಹೆಸರಿನ ಮುಂದೆ ನರಸಿಂಹಮೂರ್ತಿ ಎಂದು ಇದೆಯಲ್ಲ, ಅದಕ್ಕೆ ಹಾಗೆ ಅಂದ್ಕೊಂಡ್ವಿ ಅಂತಾರೆ. ಇವೆಲ್ಲ ನೀವು ಓದಿದ್ದೀರಲ್ಲ, ಅದಕ್ಕೆ ಹಾಗೆ ತಿಳಿದುಕೊಂಡ್ವಿ ಅಂತಾರೆ. ನಾನು ಅಲ್ಲ ಎಂದಾಗ ಅಷ್ಟೇ ಖುಷಿಯ ಮುಖದಲ್ಲೇ ಹೋ ಹೌದಾ, ನೀವು ಬ್ರಾಹ್ಮಿನ್ ಅಂದುಕೊಂಡಿದ್ವಿ ಅಂತಾರೆ. ಅವರ ಮುಖದಲ್ಲೇ ಆಗ ಖುಷಿ ಕಾಣುತ್ತದೆ ಎಂದು ಭವ್ಯ ಮಾತು. ನಂತರ ದಲಿತರ ವಿಷಯಕ್ಕೆ ಬಂದ ಭವ್ಯ ಅವರು, ಹತ್ರಾಸ್ನಲ್ಲಿ ದಲಿತ ಹೆಣ್ಣು ಮಗಳ ಮೇಲೆ ನಡೆದ ಅತ್ಯಾಚಾರ ಪ್ರಕರಣದ ಸಂದರ್ಭದಲ್ಲಿ ನಾನು ಭಾಷಣ ಮಾಡಿದೆ. ಹೆಚ್ಚಿನ ರೇಪ್ಗಳು ದಲಿತರ ಮೇಲೆ ಏಕೆಯಾಗುತ್ತದೆ ಎಂಬ ಬಗ್ಗೆ ಕೇಳಿದೆ. ಯಾಕಂದ್ರೆ ಆ ವಿಷಯ ನನ್ನ ತುಂಬಾ ದುಃಖಿತಳನ್ನಾಗಿಸಿತ್ತು. ಭಾಷಣ ಮುಗಿದ ಬಳಿಕ ಒಬ್ಬಾತ ನನಗೆ ನೀವು ದಲಿತರಾ ಎಂದು ಕೇಳಿದ. ನಾನು ಅಲ್ಲ ಎಂದೆ. ಆಗ ಆತ ಸರಿ ಕ್ಷಮಿಸಿಬಿಡಿ, ನಾನು ಹಾಗೆ ಅಂದುಕೊಂಡೆ ಎಂದ ಎಂದಿರುವ ಭವ್ಯ ಅವರು, ಆಗ ಬ್ರಾಹ್ಮಿನ್ಸ್ ಎಂದುಕೊಂಡೆ ಎಂದಾಗ ಇದ್ದ ಸಂತೋಷ ಈಗ ದಲಿತಳು ಅಲ್ಲ ಎಂದ ತಕ್ಷಣ ಸಾರಿ ಹೇಳುವಂಥದ್ದು ಏನಾಯಿತು ಎಂದು ಪ್ರಶ್ನಿಸಿದ್ದಾರೆ. ಆ ಮೂಲಕ ನಮ್ಮ ನಮ್ಮ ಜಾತಿಯನ್ನ ನಾವೇ ಇದು ಹೀಗೆ ಅದು ಹಾಗೆ ಎಂದು ಚೌಕಟ್ಟು ಹಾಕಿಕೊಂಡಿರುತ್ತೇವಲ್ಲವೇ, ನಮ್ಮ ಜಾತಿಯ ಬಗ್ಗೆ ಹೆಮ್ಮೆಯಿಂದ ಇರುವ ಬದಲು ನಾವೇ ಯಾಕೆ ಆ ರೀತಿ ಮಾಡಬೇಕು ಎಂಬುದಾಗಿ ಪರೋಕ್ಷವಾಗಿ ಹೇಳಿದ್ದಾರೆ. ಅಂಬೇಡ್ಕರ್ ಸೇನೆ ಉಡುಪಿ ಜಿಲ್ಲೆ ಎನ್ನುವ ಎಫ್ಬಿಯಲ್ಲಿ ಇದು ಶೇರ್ ಆಗಿದೆ. ಇದೇ ವಿಡಿಯೋದಲ್ಲಿ ಭವ್ಯ ಅವರು ಸಂವಿಧಾನದ ಕುರಿತು ಮಾತನಾಡಿದ್ದಾರೆ.